ಹಾಯ್, welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ವಾಹನದ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಯೂಟ್ಯೂಬ್ ಪೇಜ್ಗೆ ಹೋಗಿ ಕೃಷಿ ಮಷಿನ್ ಆ್ಯಂಡ್ ಟ್ರ್ಯಾಕ್ಟರ್ಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಒಂದು ಚಾನಲ್ನ ಲಿಂಕ್ ಕೊಟ್ಟಿರ್ತೀವಿ, ಆ ಲಿಂಕನ್ನು ಕ್ಲಿಕ್ ಮಾಡಿದರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬಹುದು. ನೋಡಿ, ನಿಮ್ಮ ಒಂದು ಯಾವುದಾದ್ರೂ ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ಒಂದು ಒಳ್ಳೆಯ ಬೆಲೆಗೆ ಯಾವುದೇ ಫೀಸ್ ಇಲ್ಲ, ಕಮಿಷನ್ ಇಲ್ಲ, ನೇರವಾಗಿ ಮಾರಾಟ ಮಾಡಿಸಿಕೊಡ್ತೇವೆ. ಒಂದು ವಾಹನದ 4 ಭಾವಚಿತ್ರಗಳು ಹಾಗೂ ವಾಹನದ ಸಂಪೂರ್ಣವಾದ ಮಾಹಿತಿ ಹಾಗೂ ವಾಹನವಿರುವ ಸ್ಥಳದ ಮಾಹಿತಿ ಮತ್ತು ಮಾಲೀಕರ ಮಾಹಿತಿ, ಫೋನ್ ನಂಬರನ್ನು ನಮ್ಮ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮ್ಮ ಒಂದು ವಾಹನವನ್ನು ಮಾರಿಸಿಕೊಡ್ತೇವೆ. ಸ್ನೇಹಿತರೆ, ಹಿಂದೆ ಇವತ್ತು ಅರ್ಜುನ್ ಮಹೀಂದ್ರ 605 ಎಂಬ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ. ಈ ಒಂದು ಟ್ರ್ಯಾಕ್ಟರು ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಬಂಪರ್ ಹುಡ್ಡ ರೆಡಿ ಇರುವ ಟ್ರ್ಯಾಕ್ಟರ್ ಇದಾಗಿದೆ. ಟೈರ್ ಕೂಡ ಒಂದು 50% ಓಕೆ ಇದೆ. ಬ್ಯಾಕ್ ಸೈಡಿಂದ ನೋಡ್ಬೋದು, ಒಂದು ಒರಿಜಿನಲ್ ಪೇಂಟ್ ಇದೆ, ಯಾವುದೇ ರೀತಿ ರೀಪೇಂಟ್ ಆದ ಗಾಡಿ ಅಲ್ಲ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳಿದ್ದಾರೆ. ಹಾಗೆ ಯಾರಾದರೂ ಒಂದು ಗಾಡಿಯ ವ್ಯವಹಾರ ಮಾಡೋರಿದ್ದರೆ ನೇರವಾಗಿ ಗಾಡಿ ಇರುವ ಸ್ಥಳಕ್ಕೆ ಹೋಗಿ ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್, ಮುಂಗಡ ಹಣವನ್ನು ವಾಟ್ಸಪ್, ಫೋನ್ಪೇ, ಗೂಗಲ್ ಪೇ ಮಾಡಬೇಡಿ. ಯಾವುದೇ ರೀತಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರುವುದಿಲ್ಲ. ನೋಡಿ ಸ್ನೇಹಿತರೆ, ಈ ಒಂದು ಗಾಡಿಯ ಮಾಡೆಲ್ ನೋಡೋದಾದರೆ 2012ರ ಮಾಡೆಲ್ ಆಗಿದೆ. 2012, 2012 ಮಾಡಲ್ ಆಗಿದೆ. ಮಾಡೆಲ್ ಬಂದು 2012. ಇದರ ಓನರ್ ನೋಡೋದಾದರೆ ಸೆಕೆಂಡ್ ಓನರ್ ಗಾಡಿಗಿದೆ. ಇದರ ಒಂದು ಗಾಡಿಯ ಮಾಲೀಕರು ನೋಡೋದಾದರೆ ಎರಡನೇ ಮಾಲೀಕರಾಗಿದ್ದಾರೆ. ತೆಗೆದುಕೊಳ್ಳೋರು ಮೂರನೇ ಮಾಲೀಕರಾಗ ತೆಗೆದುಕೊಳ್ಳೋರು ಥರ್ಡ್ ಪಾರ್ಟಿ ಆಗುತ್ತಾರೆ. ಟೈಟಲಲ್ಲಿ ಒಂದು ವಾಹನಕ್ಕೆ ಸಂಬಂಧಪಟ್ಟವರ ಒಂದು ಮೊಬೈಲ್ ನಂಬರನ್ನು ಕೊಟ್ಟಿರ್ತೀನಿ, ಅದಕ್ಕೆ ನೇರವಾಗಿ ಕರೆ ಮಾಡಿ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಮತ್ತು ಈ ಒಂದು ಗಾಡಿಯ ಲೊಕೇಶನ್ ನೋಡೋದಾದರೆ ಕೇವಲ ಅವರು ಕುರಂದ್ವಾಡ್ ಅಂತ ಅಷ್ಟೇ ಕಳಿಸಿದ್ದಾರೆ. ನಾನು ಅದಕ್ಕೆ ಹೇಳೋದು, ಎಲ್ಲ ಗ್ರಾಹಕರಿಗೆ ಪ್ರತಿಯೊಂದು ಜಿಲ್ಲೆಯ, ತಾಲೂಕಿನ ಹಾಗೂ ಒಂದು ಸ್ಥಳದ ಮಾಹಿತಿಯನ್ನು ಕೊಟ್ಟರೆ ವಿಡಿಯೋ ಯಾರು ನೋಡುತ್ತಾರೆ ಅವರಿಗೆ ಸಹಾಯವಾಗುತ್ತದೆ. ಅದಕ್ಕಾಗಿ ಸಂಪೂರ್ಣವಾದ ಮಾಹಿತಿ ಕೊಡಿ ಎಂದು ಸಾಕಷ್ಟು ಸಾರಿ ನಾನು ಹೇಳೋದು. ಜಿಲ್ಲೆ, ತಾಲೂಕು ಮತ್ತು ಗ್ರಾಮದ ಪೂರ್ಣ ಮಾಹಿತಿಯನ್ನು ನಮಗೆ ನೀಡಿದರೆ ವಿಡಿಯೋ ನೋಡೋರಿಗೆ ಒಳ್ಳೆಯದಾಗುತ್ತೆ. ಇದರ ಒಂದು ಕೊನೆಯದಾಗಿ ಬೆಲೆ ನೋಡೋದಾದರೆ 5,55,000 ಹೇಳಿದರೆ ಅದಕ್ಕಿಂತಲೂ ಕಡಿಮೆ ಆಗುತ್ತದೆ. ಕರೆ ಮಾಡಿ. Thank you.